ಕೆ ಶಿವರಾಮ್ ನಿವೃತ್ತ I A S ಅಧಿಕಾರಿ, ಇಡೀ ರಾಜ್ಯದಂತ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೂ ತಿಳಿದಂತ ವಿಚಾರ. ಅವರು ಅನೇಕ ವಿಭಾಗದಲ್ಲಿ ಕೆಲಸ ಮಾಡಿದ್ರು ಕೂಡ ಅಲ್ಲಿ ಹಚ್ಚ ಹಸಿರಾಗಿರುವಂತಹ ಒಂದು ಉನ್ನತ ಕಾರ್ಯಕ್ರಮಗಳನ್ನ ಮಾಡು ಬಂದಿದ್ದಾರೆ. ಬಹಳ ಕಡುಬಡತನದಿಂದ ಬಂದಂತಹ ವ್ಯಕ್ತಿ ಒಂದು ಕನ್ನಡದಲ್ಲಿ ಇತಿಹಾಸ ಸೃಷ್ಟಿ ಮಾಡಿ I A S ಮಾಡಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಸಾರಿದಂತಹ ಮಹಾನ್ ವ್ಯಕ್ತಿ, ಕನ್ನಡ ಅಭಿಮಾನಿ.
ಈ ದಿನ ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ನೆಚ್ಚಿನ ಶಾಸಕರು, ಮಾಜಿ ಮಂತ್ರಿಗಳಾದಂತಹ ಗೋಪಾಲಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಛಲವಾದಿ ನಾರಾಯಣ ಸ್ವಾಮಿರವರು, ವಿಧಾನ ಪರಿಷತ್ ಸದಸ್ಯರು, ಹಾಗೆ ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಮಹೇಶ್ ಜಿ ಅವರವರು, ಹಾಗೆ ಅವರ ಒಡನಾಡಿಯಾದಂತಹ ಡಾಕ್ಟರ್ ಸೋಮಶೇಖರ್ ಅವರು, ಹಾಗೆ ಕೆ ಜಿ ಎಫ್ನ ಮಾಜಿ ಶಾಸಕರಾದಂತಹ ಸಂಪಂಗಿರವರು, ಮಂಡಲ ಅಧ್ಯಕ್ಷರಾದಂತಹ ರಾಘವೇಂದ್ರ ಶೆಟ್ಟಿರವರು, ಆ, ಬೆಂಗಳೂರು ಉತ್ತರ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಜಯರಾಮಣ್ಣರವರು, ಮಾಜಿ ಬಿಬಿಎಂಪಿಯ ಉಪಮಹಾಪೌರರಾದಂತಹ ಹರೀಶಣ್ಣನವರು, ಹಾಗೆ ಎಲ್ಲ ಸಹಭಾಗಿತ್ವದಲ್ಲಿ ಕ್ಷೇತ್ರದ ಅವರ ಅಭಿಮಾನಿಗಳು, ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್, ದಲಿತ ಪರ ಸಂಘಟನೆಗಳ ಒಕ್ಕೂಟ ಮಹಾಲಕ್ಷ್ಮಿ ದೇವ ವಿಧಾನಸಭಾ ಕ್ಷೇತ್ರ, ಹಾಗೆ ಕೆ ಶಿವರಾಮ್ ಅಭಿಮಾನಿ ಬಳಗ, ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅವರಿಗೆ ಒಂದು ಗೌರವ ನಮನ ಸಲ್ಲಿಸುವ ಒಂದು ನುಡಿನಮನ ಕಾರ್ಯಕ್ರಮವನ್ನ ಆ, ಆಯೋಜನೆ ಮಾಡಿದ್ದು. ಈ ನಿಟ್ಟಿನಲ್ಲಿ ಬಂದತಕ್ಕಂಥ ಎಲ್ಲ ಮಹನೀಯರು, ಅವರ ಒಡನಾಡಿಗಳು, ಅವರ ಒಡನಾಟದಲ್ಲಿ ಇದ್ದಂತಹ ಅನೇಕ ವ್ಯಕ್ತಿಗಳು ಅವರ ಏನು ಜೀವನದ ಶೈಲಿ, ಅವರ ಒಡನಾಟ, ಹಾಗೆ ಅವರು ಜೀವನದಲ್ಲಿ ಅಳವಡಿಸಿಕೊಂಡಂತ ಅನೇಕ ಚಟುವಟಿಕೆಗಳನ್ನ ಕುಲಂಕುಷವಾಗಿ ನಮ್ಮೆಲ್ಲರಿಗೂ ಕೂಡ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಮಾಡಿದಂತಹ ಕೆಲಸ ಅಜರಾಮರ. ಮತ್ತೊಮ್ಮೆ ಕೆ ಶಿವರಾಮರವರು ಈ ನಾಡಿನಲ್ಲಿ ಹುಟ್ಟಿ ಬರಲಿ, ಅವರು ಮಾಡಿದಂತಹ ಕೆಲಸ ಅಜರಾಮರವಾಗಲಿ. ಚಿರಂಜೀವಿ ಕೆ ಶಿವರಾಮರವರಿಗೆ ಗೌರವಪೂರ್ವಕವಾಗಿ ಇಡೀ ರಾಜ್ಯದ ಎಲ್ಲ ಜನತೆಯ ಪರವಾಗಿ, ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಮನಃಶಾಂತಿ ಸಿಗ್ಲಿ ಅಂತ ಕೇಳ್ತಾ, ಅವರ ಕುಟುಂಬ ವರ್ಗದವರಿಗೆ ದುಃಖವನ್ನು ಭರಿಸುವಂತಹ ಶಕ್ತಿಯ ಪರಮಾತ್ಮ ಭಗವಂತ ನೀಡ್ಲಿ ಅಂತೇಳಿ ಈ ರಾಜ್ಯದಲ್ಲಿ ಮತ್ತೊಮ್ಮೆ.